ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಉತ್ತರ ಕಾಂಡಕ್ಕೆ ಸ್ವಾಗತ. ಪ್ರಭುವು ಲಂಕೆಯಿಂದ ಹಿಂತಿರುಗಿ ಅಯೋಧ್ಯೆಗೆ ಬಂದಿರುವನು. ಅಯೋಧ್ಯೆಯಲ್ಲಿ ಸಂಭ್ರಮವೋ ಸಂಭ್ರಮ. ಭರತ ಶತ್ರುಘ್ನರಿಬ್ಬರು ರಾಮ ಲಕ್ಷ್ಮಣರನ್ನು ಭೇಟಿಯಾಗಿ ತಮ್ಮ ವಿರಹವನ್ನು ಕಳೆದುಕೊಳ್ಳುತ್ತಿರುವರು. ಕೌಸಲ್ಯಾದಿ ಮಾತೆಯರೆಲ್ಲರೂ ಶ್ರೀರಾಮಚಂದ್ರನನ್ನು ಲಕ್ಷ್ಮಣನನ್ನು ಕಂಡು ಆನಂದ ತೊಂದಿಲರಾದರು. ಸ್ವತಃ ಸೀತೆಯು ತನ್ನ ಎಲ್ಲ ಅತ್ತೆಯರ ಚರಣಗಳಿಗೆ ವಂದಿಸಿ ತನ್ನ ಮೈದುನಂದಿರಾದ ಭರತ ಶತ್ರುಘ್ನರಿಗೆ ಆಶೀರ್ವದಿಸಿರುವಳು. ಅದೇ ಸಮಯದಲ್ಲಿ ಲಂಕಾಪತಿ ವಿಭೀಷಣ, ವಾನರ ರಾಜ ಸುಗ್ರೀವ, ನಳ, ನೀಲ, ಜಾಂಬವಂತ, ಅಂಗದ, ಹನುಮಂತನೇ ಮೊದಲಾದ ವೀರ ವಾನರ ಪ್ರಮುಖರೆಲ್ಲರೂ ಸುಂದರ ಮಾನವಾಕೃತಿಯನ್ನು ಧರಿಸಿದರು. ಅವರೆಲ್ಲರೂ ಭರತನ ಸ್ನೇಹ, ಶೀಲ, ವೈರಾಗ್ಯ, ವ್ರತ ನೇಮಾದಿಗಳನ್ನು ಅತ್ಯಂತ ಪ್ರೇಮದಿಂದ ಕೊಂಡಾಡಿದರು. ಸಾಕೇತ ನಗರ ನಿವಾಸಿಗಳ ವಿನಯ, ಶೀಲ, ಪ್ರೇಮವನ್ನು ಕಂಡು ಅವರಿಗೆ ಪ್ರಭುಚರಣಗಳಲ್ಲಿದ್ದ ಭಕ್ತಿ ವಿಶ್ವಾಸವನ್ನು ಶ್ಲಾಘಿಸತೊಡಗಿದರು. ಬಳಿಕ ಶ್ರೀ ರಘುನಾಥನು ತನ್ನ ಮಿತ್ರರೆಲ್ಲರನ್ನೂ ಕರೆದು ವಸಿಷ್ಠ ಮುನೀಶ್ವರರ ಚರಣಗಳಿಗೆ ನಮಸ್ಕರಿಸಿರಿ ಎಂದು ಸೂಚಿಸಿದನು. ಇವರು ನಮ್ಮ ಕುಲಗುರುಗಳು, ಪೂಜ್ಯರು. ಇವರ ಕೃಪೆಯಿಂದಲೇ ಯುದ್ಧದಲ್ಲಿ ರಾಕ್ಷಸರನ್ನು ಸಂಹರಿಸಲು ಸಾಧ್ಯವಾಯಿತು ಎಂದು ಹೇಳಿದನು. ಮುನೀಶ್ವರರೇ, ಇವರೆಲ್ಲರೂ ನನ್ನ ಗೆಳೆಯರು. ಇವರೆಲ್ಲರೂ ಸಮರ ಸಾಗರವನ್ನು ದಾಟಲು ದೋಣಿಯಂತೆ ನನಗೆ ನೆರವಾದರು. ನನ್ನ ಹಿತಕ್ಕಾಗಿ ತಮ್ಮ ಪ್ರಾಣಗಳನ್ನು ಕೂಡ ಪಣಕ್ಕಿಟ್ಟು ಹೋರಾಡಿದರು. ಇವರು ನನಗೆ ಭರತನಿಗಿಂತಲೂ ಹೆಚ್ಚು ಪ್ರಿಯರಾಗಿದ್ದಾರೆ ಎಂದು ಗುರುಗಳಲ್ಲಿ ತಿಳಿಸಿದನು. ಪ್ರಭುವಿನ ವಚನವನ್ನು ಕೇಳಿ ಅವರೆಲ್ಲರೂ ಭಕ್ತಿ ಪರವಶರಾದರು. ಈ ವಿಧವಾಗಿ ಅವರು ಕ್ಷಣ ಕ್ಷಣವೂ ಹೊಸ ಹೊಸ ಸುಖಾನುಭೂತಿಯನ್ನು ಅನುಭವಿಸಿದರು. ಬಳಿಕ ಆ ವಾನರರೆಲ್ಲರೂ ಕೌಸಲ್ಯಾದೇವಿಯ ಚರಣಗಳಿಗೆರಗಿದರು. ಆಕೆಯು ಹರ್ಷಿತಳಾಗಿ, ನೀವೆಲ್ಲರೂ ನನಗೆ ರಘುನಾಥನಿಗೆ ಸಮಾನವಾಗಿ ಪ್ರಿಯರಾದವರು ಎಂದು ಹರಸಿದಳು. ಆನಂದ ಕಂದನಾದ ಶ್ರೀ ರಾಮಚಂದ್ರನು ತನ್ನ ರಾಜಭವನಕ್ಕೆ ತೆರಳುತ್ತಿರುವಂತೆ ಆಕಾಶದಿಂದ ಸುರಿದ ಪುಷ್ಪವೃಷ್ಟಿಯಿಂದ ನಗರವೆಲ್ಲ ತುಂಬಿ ಹೋಯಿತು. ನಗರದ ನರನಾರಿಯರು ಉಪ್ಪರಿಗೆಗಳನ್ನೇರಿ ಶ್ರೀರಾಮನ ದರ್ಶನ ಮಾಡಿದರು. ಅವರೆಲ್ಲರೂ ಕಾಂಚನ ಕಲಶಗಳನ್ನು ಮಣಿರತ್ನಾದಿಗಳಿಂದ ಅಲಂಕರಿಸಿ ತಮ್ಮ ತಮ್ಮ ಮನೆ ಬಾಗಿಲಿನಲ್ಲಿ ಇರಿಸಿದರು. ಮಂಗಳ ತಳಿರು ತೋರಣಗಳಿಂದ, ಧ್ವಜ ಪತಾಕೆಗಳಿಂದ ಮನೆಯನ್ನು ಅಲಂಕರಿಸಿದ್ದರು. ಬೀದಿ ಬೀದಿಗಳಲ್ಲಿ ಸುಗಂಧ ದ್ರವ್ಯಗಳನ್ನು ಸಿಂಪಡಿಸಿದ್ದರು. ಅಂಗಳಗಳು ಗಜ ಮುತ್ತಿನ ರಂಗವಲ್ಲಿಗಳಿಂದ ಸಿಂಗರಿಸಲ್ಪಟ್ಟಿದ್ದವು. ಅನೇಕ ವಿಧವಾದ ಮಂಗಳ ಸಾಮಗ್ರಿಗಳು ಸಜ್ಜುಗೊಂಡವು. ಹರ್ಷ ದುಂದುಭಿಗಳು ಎಲ್ಲೆಲ್ಲೂ ಮೊಳಗಿದವು. ಎಲ್ಲಿ ನೋಡಿದರಲ್ಲಿ ಸ್ತ್ರೀಯರು ಶ್ರೀರಾಮನಿಗೆ ದೃಷ್ಟಿ ತೆಗೆದು ನಿವಾಳಿಸಿ ಬಿಡುತ್ತಿದ್ದರು.
ಹರ್ಷೋತ್ಫುಲ್ಲರಾಗಿ ಹಾಡಿ ಹರಸುತ್ತಿದ್ದರು. ಅನೇಕ ಮಂದಿ ತರುಣಿಯರು ರತ್ನಾರತಿಯ ತಳಿಗೆಗಳನ್ನು ಅಣಿಮಾಡಿಕೊಂಡು ಸೋಬಾನೆ ಹಾಡುತ್ತಿದ್ದರು. ಅವರು ದುಃಖಗಳನ್ನು ಹರಿಸುವವನು, ಸೂರ್ಯವಂಶ ಕಮಲಕ್ಕೆ ದಿವಾಕರನು ಆದ ಶ್ರೀರಾಮನಿಗೆ ಆರತಿ ಎತ್ತುತ್ತಿದ್ದರು. ಆ ನಗರದ ಚೆಲುವನ್ನು, ವೈಭವಗಳನ್ನು, ಸೌಭಾಗ್ಯಗಳನ್ನು ವೇದಗಳು, ಆದಿಶೇಷನು, ಸರಸ್ವತಿ ದೇವಿಯು ಇವರು ಮಾತ್ರ ವರ್ಣಿಸಬಲ್ಲರು. ಆದರೆ ಅವರೂ ಕೂಡ ಈ ಕೌತುಕವನ್ನು ಕಂಡು ಚಕಿತರಾದರು. ಶಿವನು ಹೇಳುತ್ತಾನೆ, ಉಮೆ, ಹೀಗಿರುವಾಗ ಮನುಷ್ಯರು ವಾಣಿಯಿಂದ ಹೇಗೆ ತಾನೇ ವರ್ಣಿಸಬಲ್ಲರು? ಅಯೋಧ್ಯೆ ಎಂಬ ಸರೋವರದಲ್ಲಿ ವನಿತೆಯರೇ ಕುಮುದಿನಿಯರು. ಶ್ರೀರಾಮ ವಿರಹವೆಂಬ ಸೂರ್ಯ ತಾಪದಿಂದ ಅವರು ಬಾಡಿ ಹೋಗಿದ್ದರು. ಈಗ ಆ ವಿರಹ ತಾಪವು ದೂರವಾಗಿ ಶ್ರೀ ರಘುನಾಥನೆಂಬ ಪೂರ್ಣ ಚಂದ್ರನ ಕಿರಣ ಸ್ಪರ್ಶದಿಂದ ಆ ಕುಮುದಿನಿಯರು ವಿಕಸಿತಗೊಂಡರು. ಅನೇಕ ವಿಧವಾದ ಶುಭ ಶಕುನಗಳು ಗೋಚರಿಸಿದವು. ಆಗಸದಲ್ಲಿ ದೇವದುಂದುಭಿಗಳು ಮೊಳಗಿದವು. ನಗರದ ಸ್ತ್ರೀ ಪುರುಷರೆಲ್ಲರನ್ನೂ ಧನ್ಯರಾಗಿಸಿ ಶ್ರೀರಾಮಚಂದ್ರನು ತನ್ನ ಭವನಕ್ಕೆ ತೆರಳಿದನು. ಶಿವನು ಹೇಳುತ್ತಾನೆ, ಭವಾನಿ, ಕೈಕೇಯಿಯು ಹೆಚ್ಚಾಗಿ ಲಜ್ಜಿತಳಾಗಿದ್ದಾಳೆಂಬ ವಿಷಯವನ್ನು ಪ್ರಭುವು ಅರಿತುಕೊಂಡನು. ಆದ್ದರಿಂದ ಪ್ರಭುವು ಮೊದಲಿಗೆ ಅವಳ ಭವನಕ್ಕೆ ಹೋದನು. ಅವಳನ್ನು ಅನೇಕ ವಿಧದಿಂದ ಸಮಾಧಾನಪಡಿಸಿ ತೃಪ್ತಿಪಡಿಸಿದನು. ಅನಂತರ ಆ ಕೃಪಾನಿಧಿಯು ತನ್ನ ಭವನವನ್ನು ಹೊಕ್ಕನು. ಶ್ರೀರಾಮನು ತನ್ನ ಭವನವನ್ನು ಪ್ರವೇಶಿಸುತ್ತಿರುವಂತೆ ಅಯೋಧ್ಯೆಯ ಎಲ್ಲ ಸ್ತ್ರೀ ಪುರುಷರು ಸಂತುಷ್ಟರಾದರು. ಗುರುಗಳಾದ ವಸಿಷ್ಠರು ಬ್ರಾಹ್ಮಣರನ್ನು ಕರೆಸಿ, ಇಂದು ತಿಥಿ, ವಾರ, ನಕ್ಷತ್ರ, ಯೋಗ ಹೀಗೆ ಎಲ್ಲವೂ ಶುಭವಾಗಿದೆ. ನೀವೆಲ್ಲ ವಿಪ್ರರು ಹರ್ಷದಿಂದ ಅಪ್ಪಣೆ ನೀಡಿದರೆ ಶ್ರೀರಾಮಚಂದ್ರನ ಪಟ್ಟಾಭಿಷೇಕವನ್ನು ನೆರವೇರಿಸಬಹುದು ಎಂದು ವಿನಂತಿಸಿಕೊಂಡರು. ವಸಿಷ್ಠ ಮಹರ್ಷಿಯು ಹೇಳಿದ ಮಧುರ ವಚನಗಳನ್ನು ಕೇಳಿ ಬ್ರಾಹ್ಮಣರೆಲ್ಲರೂ ಪರಮಾನಂದ ಭರಿತರಾದರು. ಅವರೆಲ್ಲರೂ ಮೃದು ಮಧುರವಾಗಿ ಎಂತೆಂದರು, ಶ್ರೀರಾಮಚಂದ್ರನ ಪಟ್ಟಾಭಿಷೇಕವು ಇಡೀ ವಿಶ್ವಕ್ಕೆ ಆನಂದದಾಯಕವಾದುದು. ಮುನೀಶ್ವರ, ಇನ್ನು ನೀವು ತಡಮಾಡಬೇಡಿರಿ. ಮಹಾರಾಜ, ಶ್ರೀರಾಮನಿಗೆ ಕೂಡಲೇ ಪಟ್ಟಾಭಿಷೇಕವನ್ನು ನೆರವೇರಿಸಿರಿ. ಆಗ ವಸಿಷ್ಠ ಮಹಾಮುನಿಗಳು ಸುಮಂತ್ರನ ಬಳಿ ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಯೋಗ್ಯವಾದ ಏರ್ಪಾಡನ್ನು ಮಾಡಿರಿ ಎಂದು ಹೇಳಿದರು. ಈ ಮಾತು ಕೇಳಿದ ಕೂಡಲೇ ಅವನು ಹಿರಿ ಹಿರಿ ಹಿಗ್ಗಿದನು. ಅನೇಕ ರಥ ಗಜ ತುರಗಗಳನ್ನು ಅಲಂಕರಿಸಿ ಅಣಿಗೈಯಲಾಯಿತು. ಎಲ್ಲ ಕಡೆಗೂ ಚಾರರ ಮೂಲಕ ಸೂಚನೆ ಕಳಿಸಲಾಯಿತು. ದೂತರನ್ನು ಕಳಿಸಿ ಮಂಗಳ ದ್ರವ್ಯಗಳನ್ನು, ಪವಿತ್ರ ತೀರ್ಥ ಜಲಗಳನ್ನು ತರಿಸಲಾಯಿತು. ಬಳಿಕ ಹರ್ಷದಿಂದ ಬಂದು ವಸಿಷ್ಠರ ಚರಣಗಳಿಗೆ ಎರಗಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.